ನಮಸ್ಕಾರ ವೀಕ್ಷಕರೇ, welcome to the Property Guru, ನಿಮ್ಮ ನೆಚ್ಚಿನ real estate YouTube channel. Friends, today we have listed twenty five by forty south west corner B D A site. ವೀಕ್ಷಕರೇ, ನಾವಿವತ್ತೊಂದು ಇಪ್ಪತ್ತೈದಕ್ಕೆ ನಲವತ್ತು ಬಿ ಡಿ ಎ ಕಾರ್ನರ್ ಸೈಟನ್ನು ಲಿಸ್ಟ್ ಮಾಡಿದ್ದೀವಿ. ಬನ್ನಿ, ಒಂದು ಸರ್ತಿ ಲೊಕ್ಯಾಲಿಟಿನ ವಿಸಿಟ್ ಮಾಡ್ಕೊಂಬರೋಣ. ನೀವು ನೋಡ್ಬೋದು, ಒಳ್ಳೆ ಪೀಸ್ಫುಲ್ ಲೊಕ್ಯಾಲಿಟಿ. ಕಾರ್ನರ್ ಸೈಟ್ ಇದಾಗಿದ್ದು ಮನೆ ಕಟ್ಟೋಕ್ಕೆ ಒಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಆಕ್ಸೆಸಬಿಲಿಟಿ ಹೇಳೋದಾದರೆ eighty feet road just one kilometer away from the property and Kanakapura main road just one point six kilometer away from the property. ಹಾಗೆ ನಿಯರೆಸ್ಟ್ ಮೆಟ್ರೋ ಬಂದ್ಬಿಟ್ಟು Vajarahalli metro station just two kilometer away from the property. The quoting price is twelve thousand rupees per square feet, ಹನ್ನೆರಡು ಸಾವಿರ ರೂಪಾಯಿಗಳು ಚದರ ಅಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನಷ್ಟು ಪ್ರಾಪರ್ಟಿಗಳು ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel the Property Guru. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.